ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನನ್ನ ಚಾನಲ್ ವೆಜ್ ರೆಸಿಪಿಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಒಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತು ನಾನು ಹುರುಳಿ ಮೊಳಕೆ ಕಟ್ಟಿ ಅದರಲ್ಲಿ ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಇದಕ್ಕೆ ಸುಮಾರು ಒಂದು ಪಾವಷ್ಟು ಹುರುಳಿನ ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೆ. ಅದಕ್ಕೆ ನಾನು ಒಂದು ನಾಲ್ಕು ಬದನೆಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ನಾಲ್ಕು ಟೊಮೊಟೊ ಹಣ್ಣು, ಅಂದರೆ ಸೈಜ್ ನೋಡಿ ಅದನ್ನು ತಗೋಬೇಕಾಗತ್ತೆ ಟೊಮೊಟೊ ಹಣ್ಣನ್ನು. ಯಾಕೆ ಅಂದರೆ ಆ ಸಾಂಬಾರಿಗೆ ಬೇಕಾಗಿರೋಷ್ಟು ಹುಳಿಯನ್ನು ಅದೇ ಒದಗಿಸೋ ಒದಗಿಸೋದ್ರಿಂದ ತುಂಬ ಚಿಕ್ಕದಾದರೆ ಒಂದು ಐದಾರು ತಗೊಳ್ಳಿ, ದ ಸ್ವಲ್ಪ ಮೀಡಿಯಮ್ ಸೈಜು ಸ್ವಲ್ಪ ದಪ್ಪ ಇದ್ದರೆ ಒಂದು ನಾಲ್ಕು ತೊಗೊಂಡ್ರೆ ಸಾಕಾಗುತ್ತೆ. ಬದನೆಕಾಯಿನ ನಾನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ ದಪ್ಪ ದಪ್ಪಕ್ಕೆ, ಏಕೆಂದರೆ ಅದು ತುಂಬಾ ಬೆಂದೋಗ್ಬಿಡುತ್ತೆ, ಅದಕ್ಕೋಸ್ಕರ ಇಷ್ಟು ದಪ್ಪ ದಪ್ಪಗೆ ಕಟ್ ಮಾಡ್ಕೋಬೇಕು. ಎರಡು ರೀತಿ ಮಾಡ್ಕೋಬೋದು. ಏನಂದರೆ ಒಂದು ಒಂದು ರೀತಿ ಏನಂದರೆ ಹುರುಳಿ ಕಾಳು ಜೊತೆಗೇ ಕುಕ್ಕರಲ್ಲಿ ಹುರುಳಿ ಬೇಯೋದಕ್ಕೆ ಹಾಕಬೇಕಿದ್ರೇ ಬದನೆಕಾಯಿ ಹಾಕೋಬೋದು. ಇಲ್ಲಾಂದರೆ ಸ್ವಲ್ಪ ನಮಗೆ ಬದನೆಕಾಯಿ ಬಾಯಿಗೆ ಸಿಗಬೇಕು, ತಿನ್ನೋದಕ್ಕೆ ಅದು ಸಿಗಬೇಕು ಅಂದರೆ ಹುರುಳಿಕಾಳು ಬೆಂದು ಕುಕ್ಕರನ್ನು ನಾವು ಇಳಿಸ್ಕೊಂಡು ಸಾಂಬಾರು ಪಾತ್ರೆಗೆ, ಸಾಂಬಾರು ಮಾಡೋವಂಥ ಪಾತ್ರೆಗೆ ಹಾಕ್ಕೋತೀವಲ್ಲ, ಆವಾಗ ಬದನೆಕಾಯಿ ಹೆಚ್ಚಿ ಅದಕ್ಕೆ ಹಾಕಿ ಹಾಕಿ ನಮಗೆ ಎಷ್ಟು ಬೇಕು ಆ ಅದಕ್ಕೆ ಅದನ್ನು ಬೇಯಿಸ್ಕೊಂಡು ನಂತರ ಅದಕ್ಕೆ ಏನೇನು ಬೇಕು ರುಬ್ಬಿ ಹಾಕುವಂಥದ್ದನ್ನೆಲ್ಲ ಆಮೇಲೆ ಮಾಡ್ಬೋದು. ಇಲ್ಲಿ ನುಗ್ಗೆ ಸೊಪ್ಪನ್ನು ಕೂಡ ನಾನು ಬಳಸ್ತಾ ಇದ್ದೇನೆ, ತುಂಬಾ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪು ಹಾಕಿದ್ರೆ. ಈ ರೀತಿ ಚೆನ್ನಾಗಿ ನೀರಲ್ಲಿ ತೊಳೆದು ನಂತರ ಅದನ್ನು ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಕಾಳನ್ನು ನೆನೆಸಿಟ್ಟಿರ್ತೀವಲ್ಲ, ಈ ಕಾಳಲ್ಲಿ ಒಂದು ರೀತಿಯ ಅಂಟರಿಂಟ್ ಅಂಟಂಟ ರೀತಿಯಾಗಿರುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಪಾತ್ರೆಯಲ್ಲಿ, ಚೆನ್ನಾಗಿ ಅದನ್ನು ಮತ್ತೊಮ್ಮೆ ತೊಳ್ಕೋಬೇಕು. ಮತ್ತು ನಾವು ನೆನೆಸ್ದಾಗಲೇ ಅದು ಅದರಲ್ಲಿ ಕಲ್ಲು ಎಲ್ಲ ಇರುತ್ತೆ, ಅದನ್ನೆಲ್ಲ ಕ್ಲೀನಾಗಿ ಯಾವಾಗಲೇ ಗಾಲ್ಸಿ ತೆಗೆದುಬಿಟ್ಟು ನಂತರ ಅದನ್ನು ನಾವು ಮೊಳಕೆ ಕಟ್ಟಬೇಕು. ನೋಡಿ ಈ ರೀತಿ ಎಲ್ಲ ವೈಟ್ಗೆ ನೀರು ನೋಡಿ ಎಷ್ಟು ಗಲೀಜಾಗಿ ಬಂದಿದೆ. ಅದರಿಂದ ಅದನ್ನು ಚೆನ್ನಾಗಿ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಂಬಿಡ್ಬೇಕು. ನಂತರ ಅದನ್ನು ಬೇಯೋದಕ್ಕೆ ಇಡಬೇಕು ಫ್ರೆಂಡ್ಸ್. ನಾನಿಲ್ಲಿ ಕುಕ್ಕರ್ಗೆ ಬದನೆಕಾಯಿ, ಹುರುಳಿಕಾಳು ಜೊತೆಗೇ ಬದನೆಕಾಯಿ ಹಾಕ್ತಾಯಿದ್ದೀನಿ ಮತ್ತು ಟೊಮೊಟೊ.
ನುಗ್ಗೆ ಸೊಪ್ಪನ್ನು ಆಮೇಲೆ ಹಾಕ್ಕೋತೀನಿ. ಅದು ಬೆಂದ ನಂತರ ಅದನ್ನು ಪಾತ್ರೆಗೆ ನಾವು ಯಾವಾಗ ಹಾಕ್ಕೋತೀನಿ ಆ ಟೈಮಲ್ಲಿ ನುಗ್ಗೆ ಸೊಪ್ಪನ್ನು ಹಾಕ್ಕೋತೀನಿ. ಇವಾಗ ಹಾಕಲ್ಲ, ಯಾಕೆಂದರೆ ಸೊಪ್ಪು ಕುಕ್ಕರಲ್ಲೇ ಬೆಂದೋದರೆ ಅದರ ಒಂದು ಪ್ರೋಟೀನ್ ಅಂಶ ಏನೇನಿರುತ್ತೆ ಆ ಒಳ್ಳೆಯ ಅಂಶಗಳೆಲ್ಲ ಹೊರ್ಟೋಗ್ಬಿಡುತ್ತೆ. ತುಂಬ ಚೆನ್ನಾಗಿ ಬೆಂದೋದರೆ ಅದು ಚೆನ್ನಾಗಿರೋದಿಲ್ಲ. ಆ ಕಾರಣಕ್ಕೋಸ್ಕರ ಆ ರೀತಿ ಮಾಡ್ತೀನಿ. ಇದನ್ನು ಮೂರು ಸ ಮೂರು ವಿಷಲಾದರೆ ಸಾಕಾಗುತ್ತೆ. ಬೆಂದಿರುತ್ತೆ ಹುರುಳಿ. ಅದು ನೆನ್ ನೆನೆಸಿರೋದ್ರಿಂದ ಅದು ಬೇಯುತ್ತೆ. ಇಲ್ಲಿ ನುಗ್ಗೆ ಸೊಪ್ಪನ್ನ ಬಿಡಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಅದರಲ್ಲಿ ಹುಳು ಎಲ್ಲ ಇರುತ್ತೆ, ನಾವು ನೋಡಿಕೊಂಡು ಅದನ್ನು ಒದರಿ ಕ್ಲೀನಾಗಿ ಬಿಡಿಸ್ಕೊಂಡು ಚೆನ್ನಾಗಿ ಅದನ್ನು ಒಂದೆರಡು ಸಲ ತೊಳೆದು ನಂತರ ಬಳಸ್ಕೋಬೇಕು, ಅದನ್ನು ಯೂಸ್ ಮಾಡಬೇಕು. ಈ ನುಗ್ಗೆ ಸೊಪ್ಪನ್ನು ಅವರೆಕಾಳು, ಹಿಚ್ಕಿದ ಅವರೆಕಾಳು ಇರುತ್ತಲ್ಲ, ಅದರಲ್ಲೂ ಜೊತೆಗೆ ಹಾಕಿ ಅದನ್ನು ಕೂಡ ಸಾಂಬಾರು ಮಾಡಿದ್ರೆ ಅದು ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇಲ್ಲಿ ನಾನು ಮಸಾಲೆಯನ್ನು ರುಬ್ಕೊಳ್ಳೋದಕ್ಕೋಸ್ಕರ ಅದನ್ನು ಹುರ್ಕೊಳ್ಳೋಕ್ಕೆ ಅದಕ್ಕೆ ಒಂದು ಪಾನಿಗೆ ಒಂದು ಸ್ಪೂನ್ ತುಪ್ಪವನ್ನು ಹಾಕ್ತಾಯಿದ್ದೀನಿ. ಮತ್ತು ಮೊದಲಿಗೆ ಅರಿಶಿನವನ್ನು ಹಾಕ್ತಾಯಿದ್ದೀನಿ. ಅರಿಶಿನವನ್ನು ಘಮ್ ಅಂತ ಹುರ್ಕೊಂಡು ತುಪ್ಪದಲ್ಲೇ ಹುರ್ಕೋಬೇಕು, ಚೆನ್ನಾಗಾಗುತ್ತೆ. ಎಣ್ಣೆ ಬದಲು ತುಪ್ಪವನ್ನು ಬಳಸಿ ತುಂಬಾ ಚೆನ್ನಾಗಾಗುತ್ತೆ ಅದು. ನಂತರ ಆ ಅರಿಶಿನ ಬೆಂದ ನಂತರ ಅದಕ್ಕೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಎಲ್ಲವನ್ನು ನಾನು ತುಪ್ಪದಲ್ಲೇ ಫ್ರೈ ಮಾಡ್ತೀನಿ. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ ಫ್ರೆಂಡ್ಸ್ ತುಪ್ಪದಲ್ಲೇ. ಬ್ರೌನ್ ಕಲರ್ ಬಂದ ನಂತರ ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ನಂತರ ಪುನಃ ಮತ್ತೆ ಒಂದು ಹಾಫ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡು ಬೆಳ್ಳುಳ್ಳಿಯನ್ನು ಸಿಪ್ಪೆ ಸಹಿತ ನಾನಿಲ್ಲಿ ಜಜ್ಜಿ ಅದನ್ನು ಹಾಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಕರಿಬೇವಿನ ಸೊಪ್ಪನ್ನು ಅದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಘಮ್ ಅಂತ ಬೇಯಿಸ್ಕೋಬೇಕಾಗತ್ತೆ ತುಪ್ಪದಲ್ಲೇ. ನಾನಿಲ್ಲಿ ಸಪ್ರೇಟ ಸಪ್ರೇಟಾಗಿ ಎಲ್ಲನೂ ಪ್ರತಿಯೊಂದನ್ನು ಕೂಡ ನಾನು ಫ್ರೈ ಮಾಡ್ಕೋತೀನಿ. ಅದು ನೀಟಾಗಿ ಎಲ್ಲವೂ ಕೂಡ ಚೆನ್ನಾಗಿ ಬೇಯಲಿ ಅನ್ನೋ ಉದ್ದೇಶಕ್ಕೋಸ್ಕರ. ನಂತರ ಇವಾಗ ಅದಾದ ನಂತರ ಇವಾಗ ಮೆಣಸನ್ನು ಹಾಕ್ಕೋತಾ ಇದ್ದೀನಿ. ಮೆಣಸು ಸಿಡಿಯುತ್ತೆ, ಅದಕ್ಕೋಸ್ಕರ ಅದನ್ನು ಒಂದು ಸೈಡಿಗೆ ತಳ್ಳಿದ್ದೀನಿ. ನಂತರ ಅದಕ್ಕೆ ಜೀರಿಗೆ ಹಾಕಿದ ನಂತರ ಮತ್ತೆ ಅದನ್ನು ಎರಡನ್ನೂ ಸ್ವಲ್ಪ ಹುರ್ಕೋತೀನಿ ಚೆನ್ನಾಗಿ.
ಜೀರಿಗೆ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಧನಿಯಾನು ಕೂಡ ಹಾಕ್ಕೋತಾ ಇದ್ದೀನಿ. ಅದನ್ನು ಕೂಡ ಘಮ್ಮಂತ ಹುರ್ಕೋಬೇಕಾಗುತ್ತೆ. ಅದು ಗೊತ್ತಾಗುತ್ತೆ ಫ್ರೆಂಡ್ಸ್, ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ಡಾರ್ಕ್ ಬ್ರೌನ್ ಬರುತ್ತೆ. ಅಂದರೆ ತುಂಬ ಸಿಯೋದಕ್ಕೆ ಬಿಡಬಾರ್ದು, ಸಾರಿನ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ, ಆವಾಗ ಒಂಥರ ಸೀದ ವಾಸನೆ ಬರುತ್ತೆ. ಅದರಿಂದ ನೋಡಿಕೊಂಡು ಅದನ್ನು ನಾವು ಗಮನವಿಟ್ಟು ಅದನ್ನು ಮಾಡ್ಕೊ ಹುರ್ಕೊಳ್ಳೋದು ಎಲ್ಲ ಮಾಡ್ಕೋಬೇಕು. ಇಲ್ಲಿ ಲಾಸ್ಟಲ್ಲಿ ನಾನು ಮೆಣಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಚೆನ್ನಾಗಿ ಬೇಯ್ ಬೇಯಬೇಕಾಗುತ್ತೆ ತುಪ್ಪದಲ್ಲಿ. ಅದಕ್ಕೆ ಲಾಸ್ಟಾಗಿ ಸಪ್ರೇಟಾಗಿ ಹಾಕ್ಕೊಂಡಿದ್ದೀನಿ. ಕೆಲವೊಂದು ಸಾಂಬಾರು ಮಾಡಬೇಕಿದ್ರೆ ಎಲ್ಲನೂ ಫಸ್ಟು ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಂಡು ನಂತರ ಎಲ್ಲ ಮಸಾಲೆನೂ ಒಂದು ಒಟ್ಟಿಗೆ ಹಾಕಿ ಮಾಡ್ಕೋಬೋದು. ಕೆಲವೊಂದಕ್ಕೆ ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲನೂ ಈ ರೀತಿ ಕ್ಲೀನಾಗಿ ಹುರಿದು ಇಟ್ಕೊಂಡಿದ್ದೀನಿ. ಇದಕ್ಕೆ ನಂತರ ನಾನು ಆಮೇಲೆ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಇವಾಗ ಇಲ್ಲಿ ಒಂದು ಪಾತ್ರೆಗೆ ನಾವು ಯಾವ ಪಾತ್ರೆಯಲ್ಲಿ ಸಾಂಬಾರು ಮಾಡ್ತೀವಿ ಆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆ ಮಾಡೋದಕ್ಕೆ ಅಂತ. ಮತ್ತು ಒಂದೆರಡು ಸ್ಪೂನ್ ತುಪ್ಪವನ್ನು ಹಾಕ್ಕೋತಾ ಇದ್ದೀನಿ. ತುಪ್ಪವನ್ನು ಹಾಕೋದ್ರಿಂದ ಒಂದು ಅದರ ಟೇಸ್ಟೇ ಚೇಂಜ್ ಆಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಇಲ್ಲಿ ಬೆಣ್ಣೆನ ಕೂಡ ಯೂಸ್ ಮಾಡ್ಬೋದು. ತುಂಬ ಖಾರ ಆದಂಥ ಸಂದರ್ಭದಲ್ಲಿ ನಾವು ಬೆಣ್ಣೆನ ಹಾಕ್ಕೋಬೋದು, ತುಂಬಾ ಚ ಅದು ಒಂದು ರೀತಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಗ್ಗರಣೆಗೆ ಸಾಸಿವೆ, ಒಣಮೆಣಸಿನ್ಕಾಯಿ, ಒಂದು ಮೂರು ಒಣಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದು ದಪ್ಪ ಇರೋದ್ರಿಂದ ಎಣ್ಣೆಗೆ ಎಣ್ಣೆಯಲ್ಲಿ ಬೆಂದ ನಂತರ ಅದು ಇನ್ನೂ ತುಂಬ ದಪ್ಪ ಆಗಿಬಿಡುತ್ತೆ. ಅದಕ್ಕೆ ಮತ್ತು ಸಿಡಿಯೋ ಚಾನ್ಸಸ್ ಇರುತ್ತೆ ಒಣಮೆಣಸಿನ್ಕಾಯಿನ ಹಾಗೆ ಹಾಕೋದ್ರಿಂದ, ಮುರಿದೇ ಹಾಕಬೇಕಾಗುತ್ತೆ. ಅದಕ್ಕೆ ನಾನು ಇಲ್ಲಿ ಕಟ್ ಮಾಡಿ ಹಾಕಿದೆ. ಮತ್ತು ಕರಿಬೇವನ್ನು ಕೂಡ ಒಗ್ಗರಣೆಗೆ ಹಾಕಿದೆ. ನಂತರ ಬೇಯಿಸಿಟ್ಕೊಂಡಿರೋಂತಹ ಹುರುಳಿಕಾಳನ್ನು ಎತ್ತಿ ಹಾಕಿ ಅದಕ್ಕೆ ಒಗ್ಗರಣೆಗೆ ಹಾಕಿದೆ. ನಂತರ ಅದಕ್ಕೆ ಬೇಯೋದಕ್ಕೆ ಅಂತ ಬಿಡಿಸಿ ಇಟ್ಕೊಂಡಿರೋಂತಹ ನುಗ್ಗೆ ಸೊಪ್ಪನ್ನು ಹಾಕಿದ್ದೀನಿ. ಅದು ಬೆಂದ ನಂತರ ನಾವು ರುಬ್ಬಿರೋಂತಹ ಮಸಾಲೆಯನ್ನು ಆಮೇಲೆ ಸೇರಿಸ್ಕೋಬೇಕು ಫ್ರೆಂಡ್ಸ್. ಇವಾಗ ಮಸಾಲೆ ಹುರಿದಿಟ್ಟಿರುವಂಥ ಮಸಾಲೆಯನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಫಸ್ಟು ಒಂದು ಸ್ವಲ್ಪ ಪೌಡ್ರ್ ಮಾಡ್ಕೋಬೇಕು. ನಂತರ ಅದಕ್ಕೆ ಕಡಲೆ ಕಾಯಿ ಎಲ್ಲನೂ ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಹುರಿಯೋದಕ್ಕೆ ಹಿಂಗನ್ನು ಹಾಕಿರಲಿಲ್ಲ, ಅದಕ್ಕೆ ಹುರಿಯೋದಕ್ಕೆ ಹಾಕಿಲ್ದಿದ್ದ ಕಾರಣ ಇಲ್ಲಿ ರುಬ್ಬೋದಕ್ಕೂ ರುಬ್ಬೋ ಮಿಕ್ಸಿ ಜಾರ್ಗೆ ನಾನು ಹಿಂಗನ್ನು ಸೇರಿಸ್ಕೊಂಡೆ. ಅದು ಸ್ವಲ್ಪ ಪೌಡ್ರ್ ಮಾಡಿಕೊಂಡು ನಂತರ ಅದಕ್ಕೆ ಬೆಂದಿರೋಂತಹ ಟೊಮೊಟೊವನ್ನು ಹಾಕಿದ್ದೀನಿ. ಅದನ್ನು ಸ್ವಲ್ಪ ನೈಸ್ ಮಾಡಿ ನಂತರ ಕಾಯನ್ನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು ಮೇಲಿನ ಒಂದು ಹೋಳು ಏನಿರುತ್ತೆ ಅದನ್ನು ಪೂರ್ತಿ ಆ ಕಾಯಿನ ತುರ್ಕೊಂಡಿದ್ದೀನಿ. ಅಷ್ಟು ಬೇಕಾಗುತ್ತೆ ಈ ಸಾಂಬಾರಿಗೆ, ಒಂದು ಪಾವು ಹುರುಳಿಕಾಳಿಗೆ ಅಷ್ಟು ಕಾಯಿ ಬೇಕಾಗುತ್ತೆ. ಕಾಯಿ ಹಾಕಿದಷ್ಟು ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ.
ಒಂದು ಸ್ವಲ್ಪ ಫಸ್ಟ್ ಹಾಕ್ಕೊಂಡಿದ್ದೆ, ನಂತರ ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ ತುಂಬ ತುಂಬ್ಕೊಂಡ್ಬಿಟ್ರೆ ಅದು ನೀಟಾಗಿ ಸವೆಯೋದಿಲ್ಲ ಮತ್ತು ಮಿಕ್ಸಿ ಕೂಡ ರನ್ ಆಗೋದಿಲ್ಲ. ಆ ಕಾರಣಕ್ಕೆ ಒಂದು ಸ್ವಲ್ಪ ಮಸಾಲೆನ ತೆಗೆದಿಟ್ಟು ನಂತರ ಅದಕ್ಕೆ ಕಾಯನ್ನು, ಮಿಕ್ಕಿರುವಂತಹ ಕಾಯನ್ನು ಸೇರಿಸ್ಕೊಂಡು ಅದನ್ನು ರುಬ್ಕೊಂಡು ನಂತರ ಇನ್ನೊಂದು ಸ್ವಲ್ಪ ತರ್ತರಿಯಾಗಿ ಏನು ಆಡಿಸ್ಕೊಂಡಿರ್ತೀವಿ ಅದನ್ನು ಕೂಡ ಮತ್ತೆ ನೈಸ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೋಬೇಕು ಫ್ರೆಂಡ್ಸ್. ಮತ್ತು ಮಿಕ್ಸಿ ಜಾರನ್ನು ತೊಳೆದು ನೀರನ್ನು ಹಾಕ್ಕೋಬೇಕು. ಇವಾಗ ಇಷ್ಟು ಗಟ್ಟಿ ಅನಿಸುತ್ತೆ, ಆದರೆ ನಂತರ ಅದು ಮರಳಿದ ಮೇಲೆ ತುಂಬಾ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ನಾವು ಸ್ವಲ್ಪ ನೀರು ನೀರಾಗೆ ಇರೋ ರೀತಿಯೇ ಅದನ್ನು ನಾವು ಮಾಡ್ಕೋಬೇಕಾಗತ್ತೆ ಸಾಂಬಾರನ್ನ. ಈಗ ಅದು ಚೆನ್ನಾಗಿ ಕುದ್ದ ನಂತರ ಗಟ್ಟಿ ಬಂದ್ಬಿಡುತ್ತೆ ಸಾಂಬಾರು. ಪಾತ್ರೆನ ಇಳಿಸಿಟ್ಟಿರ್ತೀವಿ, ಒಂದು ಕಾಲು ಗಂಟೆಗೆಲ್ಲ ತುಂಬಾ ಗಟ್ಟಿ ಆಗ್ಬಿಟ್ಟಿರುತ್ತೆ. ಅದಕ್ಕೆ ನಾವು ನೀರು ನೀರಾಗಿದ್ದರೂ ಪರವಾಗಿಲ್ಲ, ಆ ರೀತಿಯೇ ಸಾಂಬಾರನ್ನ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಮುದ್ದೆ ಸಾಂಬಾರು ತುಂಬಾ ಚೆನ್ನಾಗಿ ಆಗಿದೆ. ಇಲ್ಲಿ ನಾನು ಮುದ್ದೆನ ಮಾಡೋದನ್ನು ತೋರಿಸಿಲ್ಲ, ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ನನ್ನ ವಿಡಿಯೋನ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ ಫ್ರೆಂಡ್ಸ್.